ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಸಿ ಬಿ ಎಸ್ ಸಿನಲ್ಲಿ ಒನ್ ಆಫ್ the best ಮತ್ತು ಹೊಗಳಿಕೆಯ ಪುಸ್ತಕ ಏನಂದರೆ ಪರೀಕ್ಷಾ ಸುಗಮ ರೆಫರೆನ್ಸ್ ಬುಕ್. ಇದು ಪ್ರಶ್ನಾಕೋಟಿ ಬುಕ್ಸು. ತುಂಬ ಹೊಗಳಿಕೆ ಮತ್ತು ತುಂಬ ಬೇಡಿಕೆ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಕನ್ನಡ ವ್ಯಾಕರಣ ಸಿಂಗಾರ ಇದಂತೂ ಸಿಕ್ಕಾಪಟ್ಟೆ ಹೊಗಳಿಕೆ ಬರ್ತಾ ಇದೆ. ಹೊಗಳಿಕೆ ಮತ್ತು ಬೇಡಿಕೆಗೆ ಇರುವಂಥ ಸಿ ಬಿ ಎಸ್ ಸಿನಲ್ಲಿ ಅತ್ಯುತ್ತಮವಾದ ಪುಸ್ತಕ ಅಂದರೆ ಪರೀಕ್ಷಾ ಸುಗಮ ಮತ್ತು ಕನ್ನಡ ವ್ಯಾಕರಣ ಸಿಂಗಾರ. ಹಾಗಾಗಿ books are available, ಇಂದೇ ಭೇಟಿ ಕೊಡಿ. ಶಾರದಾ ಪ್ರಕಾಶನ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ನಾಲ್ಕು. ಮೊಬೈಲ್ ಸಂಖ್ಯೆ nine seven four one six one six nine double five. ಈ ನಂಬರ್ಗೆ ಸಂಪರ್ಕಿಸಿದರೆ ಪುಸ್ತಕ ನಿಮಗೆ ನೇರವಾಗಿ ನಿಮ್ಮ ಮನೆಯನ್ನು ಸೇರುತ್ತದೆ. ಇದು ವಾಟ್ಸಪ್ ನಂಬರ್ ಆಗಿರುತ್ತದೆ. ನಿಮ್ಮ ಅಡ್ರೆಸ್ಸನ್ನು ಈಗಲೇ ಕಳಿಸಿಕೊಡಿ, ತಡ ಮಾಡಬೇಡಿ, ಬೇಗ ಬೇಗನೆ ಕೊಂಡುಕೊಳ್ಳಿ. ನೋಡಿ, ಪುಸ್ತಕ books are available. Okay, one of the best ಬೇಡಿಕೆ ಮತ್ತು ಹೊಗಳಿಕೆ ಇರುವಂಥ ಪುಸ್ತಕ ಇದು. ಸಿ ಬಿ ಎಸ್ ಸಿನಲ್ಲಿ ಅತ್ಯುತ್ತಮವಾದ ಪುಸ್ತಕ, ಬೇಗನೆ ಬನ್ನಿ. ಓಕೆ, ಅಷ್ಟೇ ಅಲ್ಲದೆ ಕೆಲವೊಂದು ಲಿಂಕ್ಗಳನ್ನು ನೀವು ಸೇರ್ಕೊಳ್ಳಿ. ಯೂಟ್ಯೂಬ್ ಲಿಂಕ್ ಇದೆ, ಟೆಲಿಗ್ರಾಮ್ ಲಿಂಕ್ ಇದೆ ನಮ್ಮದು. ವಂದನೆಗಳು ಅಂತ ಹೇಳ್ತಾ ಇಂದೇ ಭೇಟಿ ಕೊಡಿ ಶಾರದಾ ಪ್ರಕಾಶನಿಗೆ. ಧನ್ಯವಾದಗಳು, ಧನ್ಯವಾದಗಳು.